ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು
ಏ ಹಿಂದೆ ಬರ್ರ ಒಂದ್ ಹೆಜ್ಜೆ ಓಲೆ.
ನಮ್ಮ ಜಿಲ್ಲೆಯವರಾಗಿದ್ದಾರೆ, ಕಲಬುರಗಿದವರಾಗಿದ್ದಾರೆ, ಕಲ್ಯಾಣ ಕರ್ನಾಟಕದವರಾಗಿದ್ದಾರೆ. ಪ್ರತಿ ಸತಿ ಅವರು ಬೆಂಗಳೂರು ಬಂದಾಗ ನಾವು ಅವ್ರು ಭೇಟಿ ಆಗ್ತೀವಿ.
ಅಣ್ಣ ಕ್ಯಾಮ್ರಾ ಎತ್ಕೊಳ್ಳ.
ಭೇಟಿ ಆಗಿರೋ ಅನ್ನೋ ಒಂದು ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ನಮ್ಮ ಅಭಿವೃದ್ಧಿ ಮಂಡಳಿಯಲ್ಲಿ ಏನೇನು ನಡೀತಾ ಇದೆ ಅದ್ರ ಬಗ್ಗೆ ಸುದೀರ್ಘವಾಗಿ ಒಂದು ರೀತಿಯಿಂದ ಒಂದು ಚರ್ಚೆ ಆಯಿತು. ಇವಾಗ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು AICC ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯದ ಬಗ್ಗೆ ಸಂಪೂರ್ಣವಾಗಿ ಅವ್ರಿಗೆ ಮಾಹಿತಿ ಇದೆ.
ಕ್ಯಾಮ್ರಾಗೆ ನನ್ನ ಕಲಿಸ್ತೀರಪ್ಪ, ನನ್ನ ಕಲಿಸ್ತೀರ. ಏ ಗಿರಿ ನನ್ ತಳ್ಬೇಡ, ಕೇಬಲ್ ತಗೊಳ ಸೈಡ್ಗೆ.
ಅವರೆಲ್ಲ ಸೇರಿ ಒಂದು ಒಳ್ಳೆ ರೀತಿಯಿಂದ ಅವರು ಏನೇನಿದೆ ವರಿಷ್ಠರು ಎಲ್ಲರೂ ಸೇರಿ ಒಂದು ತೀರ್ಮಾನ ತಗೊಳ್ತಾರೆ.
ನೀವಿಬ್ರು ಕಿತ್ತದಾದ್ರಲ್ಲ.
ನಾವೆಲ್ಲರೂ ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ರೆ ಯಾವ ಒಂದು ರೀತಿಯಿಂದ ಕ್ರಾಂತಿಯೂ ಇಲ್ಲ, ಭ್ರಾಂತಿನೂ ಇಲ್ಲ. ಆದ್ರೆ ಎಲ್ಲರ ಜೊತೆ ಒಂದು ಸಮಾಲೋಚನೆಯನ್ನು ಮಾಡಿ, ಯಾಕಂದ್ರೆ ಇವತ್ತು ಮುಂದೆ ಇರ್ತಕ್ಕಂಥ ಒಂದು ಕ್ಯಾಬಿನೆಟ್ ರೀಶಫಲ್ ಆಗಿರ್ಬಹುದು, ಮತ್ತೆ ಬೇರೆ ಬೇರೆ ವಿಷಯಗಳಾಗಿರ್ಬಹುದು, ಅವರು ಸರಿಯಾದ ರೀತಿಯಿಂದ ಅವರು ಒಂದು ಚರ್ಚೆ ಮಾಡಿ ಮಾಡ್ತಾರೆ.
ಒಂದ್ ಸೆಕೆಂಡ್ ಇರಮ್ಮ.
ಮತ್ತೆ ಮಾನ್ಯ ಮುಖ್ಯಮಂತ್ರಿ ಅವರು ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿ ಅವರು ಸ್ಪಷ್ಟವಾಗಿ ಏನ್ ಹೇಳಿದಾರೆ ಅಂದ್ರೆ, high command is supreme, high command decision is final ಅಂತ ಇಬ್ರು ಕೂಡ ಹೇಳಿದ್ದಾರೆ.
ಅಣ್ಣ ಕ್ಯಾಮ್ರಾ ಹಿಂದೆ ಇಕ್ಕೋಡ.
ಇವತ್ತು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು AICC ಅಧ್ಯಕ್ಷರಾಗಿ, ಅವರ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಅವರು ವೇಣುಗೋಪಾಲ್ ಅವರಾಗಿ, ಸುರ್ಜೇವಾಲ್ ಅವರಾಗಿ, ಅವ್ರ ಜೊತೆ ಎಲ್ಲ ಸಮಾಲೋಚನೆ ಮಾಡಿ ಮತ್ತೆ ನಮ್ಮ ಪಕ್ಷದ ಮುಖಂಡರು ಏನೇನಿದ್ದಾರೆ ಮಾಡಿ ಒಂದು ರೀತಿಯಿಂದ ಸಮಾಲೋಚನೆ ಮಾಡ್ತಾರೆ.
ಅಲ್ಲ, ಕ್ಯಾಬಿನೆಟ್ ರೀಶಫಲ್ ವಿಳಂಬ ಆಗ್ತದೆ ಅಂತ ಸರ್ ಈ ಎಲ್ಲ ಗೊಂದಲದ ಮಧ್ಯೆ.
ಅವರು ಒಂದು ಡಿಸೈಡ್ ಮಾಡ್ತಾರೆ. ಯಾಕಂದ್ರೆ 2.5 ವರ್ಷ ನಂತರ ಕ್ಯಾಬಿನೆಟ್ ರೀಶಫಲ್ ಮಾಡಬೇಕು ಅಂತ ಒಂದು ರೀತಿಯಿಂದ ಏನ್ ನಡೀತಾರೆ, ವರಿಷ್ಠರು ಮತ್ತೆ ಎಲ್ಲರೂ ಸೇರಿ ಒಂದು ತೀರ್ಮಾನ ತಗೊಳ್ತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ ಅಂತ ನಾವು ಹೇಳಿದ್ದೀವಿ.
ಸರ್, ಈಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತನಾ?
ಸರ್, DCM ಅವರು ಸರ್ ಈಗ
ಹೈಕಮಾಂಡ್ ಈ ಪರಿಸ್ಥಿತಿಯಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅಂತ ಒತ್ತಾಯ ಮಾಡ್ತೀರಾ?
ಇಲ್ಲ, ಹೈಕಮಾಂಡ್ ಅಂದ್ರೆ ಹೈಕಮಾಂಡ್ ಅವರೇ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲ, ರಾಹುಲ್ ಗಾಂಧಿ ಅವರು,
ಹಾ,
ಅಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ಹೇಳಿ ಕಳ್ಸಿದ್ದಾರೆ, ಅವ್ರು ಬರೋ ತನಕ ಏನು ಡಿಸೈಡ್ ಆಗಲ್ಲ ಅಂತ. ನೀವು ಮಲ್ಲಿಕಾರ್ಜುನ್ ಖರ್ಗೆ ಡಿಸೈಡ್
ಅವರೆಲ್ಲ ಇವಾಗ ಎಲ್ಲರೂ ಕೂಡ ಮಾಡ್ತಾರಲ್ಲ.
ಅಲ್ಲ, ನೀವು ಶಾಸಕರಾಗಿ ಏನ್ ಹೇಳ್ತೀರಾ
ಒಂದು
ಸರ್, ಈಗ ಈ ಡಿಸಿಷನ್
ಸರ್? ಶಾಸಕರಾಗಿ ಏನ್ ಹೇಳ್ತೀರಾ ಈ ಗೊಂದಲದ ಬಗ್ಗೆ?
ಗೊಂದಲದ ಬಗ್ಗೆ ಇವಾಗ ಶಾಸಕರಾಗಿ ನಮ್ಗೆ ಯಾರು ಏನು ಹೇಳ್ತಾ ಇಲ್ಲ.
ಅಲ್ಲ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ಬೇಕು, ಹೈಕಮಾಂಡ್.
ಇವಾಗ ಏನು ಅವರು ಒಂದು ತೀರ್ಮಾನ ತಗೊಳ್ತಾರೆ, ಅದಕ್ಕೆ ನಾವು ಭದ್ರಾಗಿದ್ದೀವಿ. ಒಂದು ಶಿಸ್ತಿನ ಸಿಪಾಯಿ ಆಗಿ ನಮ್ಗೆ ಕೊಟ್ಟಿರುವಂತ ಜವಾಬ್ದಾರಿ ನಾವು ಪ್ರಾಮಾಣಿಕತೆಯಿಂದ ನಾವೆಲ್ಲರೂ ಕೂಡ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೆ ಪಕ್ಷ ಮೊದಲು. ನಮ್ಮ ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಸುಮಾರು 137, 140 ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ.
ಕ್ಯಾಮ್ರಾ ಬರ್ತದ ಹಂಗೆ ಎತ್ಕೊ.
ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಇದ್ದೀವಿ.
ಸರ್, ಈಗ DCM ಅವರು ಕೆಲವು ಶಾಸಕರನ್ನ ದೆಹಲಿಗೆ ಬರಬೇಕು ಅಂತ ಬುಲಾವ್ ಮಾಡಿದ್ದಾರೆ.
ಸರ್, ಈಗ ತೀರ್ಮಾನ ಸರ್, ಸರ್ ಸರ್
ಇಲ್ಲ, ಈಗ ಆ ಥರ ನಮ್ಗೇನು ಸಂದೇಶ ಆ ಥರ ಇಲ್ಲ.
ನಿಮಗೆ ಏನಾದ್ರು ಅದು ಸಂದೇಶ ಕೊಟ್ಟಿದ್ದಾರ? ಓಕೆ.
ಇವಾಗ ಎಲ್ಲ ಕೆಲವು ಮಂತ್ರಿಗಳಾಗ್ಲಿ ಶಾಸಕರುಗಳಾಗ್ಲಿ ಅವರು ದೆಹಲಿಗೆ ಹೋಗೋದು ಸಹಜ ಇದೆ, ಯಾವಾಗಲೂ ಕೂಡ ಹೋಗ್ತಾ ಇರ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಎಲ್ಲ ಅದೆಲ್ಲ ತೋರಿಸ್ತಾ ಇದ್ರಿ, ನಾವು ಟಿವಿಯಲ್ಲಿ ನೋಡ್ತಾ ಇದೀವಿ. ಆದ್ರೆ ಪ್ರತಿ ವಾರ ಶಾಸಕರು ಮಂತ್ರಿಗಳು ತಮ್ಮ ತಮ್ಮ ಕೆಲಸ ಕಾರ್ಯಕ್ಕೆ ಅಲ್ಲಿ ಹೋಗ್ತಾ ಇರ್ತಾರೆ. ಹೋದಾಗ ಎಲ್ಲ ಮುಖಂಡರಿಗೆ ಭೇಟಿ ಆಗೋದು ಯಾವಾಗ್ಲೂ ಮಾಡ್ತಾ ಇರ್ತಾರೆ.
ಅಲ್ಲ, ಇದೇ ಕಾರಣಕ್ಕೋಸ್ಕರ ಮುಂದಿನ ವಾರ ಒಟ್ಟಾಗಿ ಹೋಗ್ಬೇಕು ಅಂತ ತೀರ್ಮಾನ ತಗೊಂಡು ತಮಗೇನು ಕಮ್ಯುನಿಕೇಟ್ ಮಾಡಿದಾರಾ?
ಸರ್, ಈಗ ಈ ತೀರ್ಮಾನ ಸರ್,
ಏನು ಏನು ಯಾರು ನಮ್ಗೆ
ಅಂದ್ರೆ ನೀವು ಹಂಗಾರೆ ನೀವು ಸಿದ್ದರಾಮಯ್ಯ ಬಣದವರು.
ಸರ್, ಈಗ ಈ ತೀರ್ಮಾನ ಅಲ್ಲ ಸರ್, ಈ ತೀರ್ಮಾನ.
ಯಾರು ನಮ್ಗೆ ಏನು ತಗೊಂಡಿಲ್ಲ.